ವಿರಾಟ್ ಕೊಹ್ಲಿ ವಿಶ್ವ ಕ್ರಿಕೆಟ್ನ ಸ್ಟಾರ್ ಬ್ಯಾಟರ್. ಸ್ಟಾರ್ ಪ್ಲೇಯರ್ಗಳು ಬಿಗ್ ಮ್ಯಾಚ್ನಲ್ಲಿ ಬಿಗ್ ಇನ್ನಿಂಗ್ಸ್ ಆಡಿಯೇ ಆಡುತ್ತಾರೆ. ಅವರ ತಾಕತ್ತು ಪ್ರಶ್ನಿಸುವ ಧೈರ್ಯ ಯಾರಿಗೂ ಇಲ್ಲ. ಹಾಗೋ ಹೀಗೋ ಕಿಂಗ್ ಕೊಹ್ಲಿಯನ್ನ ಕೆಣಕಿದವರಿಗೆ ಅವರು ಬ್ಯಾಟ್ ಮೂಲಕವೇ ಉತ್ತರಿಸಿದ್ದಾರೆ. ವಿರಾಟ್ ಅಂತಿಂತ ಆಟಗಾರನಲ್ಲ. ಒಮ್ಮೆ ವಿರಾಟ್ ವಿರಾಟ ರೂಪ ತಾಳಿದ್ರೆ ಮುಗೀತು, ಪಂದ್ಯ ಮುಗಿಸುವವರೆಗೂ ಬಿಡೋದಿಲ್ಲ. ವಿಶ್ವಕಪ್ನ ಮೊದಲ ಏಳು ಪಂದ್ಯಗಳಲ್ಲಿ ವಿರಾಟ್ ಕೊಹ್ಲಿ ಹೊಡೆದಿದ್ದು ಜಸ್ಟ್ ಎಪ್ಪತ್ತ ಐದು ರನ್. ಆದರೆ ಇತರೆ ಆಟಗಾರರು ರನ್ ಕೊಳ್ಳೆ ಹೊಡೆದಿದ್ರು. ಫೈನಲ್ನಂತಹ ಬಿಗ್ ಮ್ಯಾಚ್ನಲ್ಲಿ ಇತರೆ ಆಟಗಾರರು ಪೆವಿಲಿಯನ್ ಪರೇಡ್ ನಡೆಸಿದ್ರೆ ಕಿಂಗ್ ಕೊಹ್ಲಿ ಮಾತ್ರ ರೌದ್ರಾವತಾರ ತಾಳಿ ಎಪ್ಪತ್ತ ಆರು ರನ್ ಬಾರಿಸಿದ್ರು. ಆ ರೌದ್ರಾವತಾರಕ್ಕೆ ಒಲ್ದಿದ್ದೇ ಈ ಟಿ ಟ್ವೆಂಟಿ ವಿಶ್ವಕಪ್. ಕೊಹ್ಲಿ ಒಂದು ವೇಳೆ ಇಂಥದ್ದೊಂದು ಬಿಗ್ ಇನ್ನಿಂಗ್ಸ್ ಆಡದೇ ಇದ್ರೆ ಖಂಡಿತವಾಗಿಯೂ ಭಾರತಕ್ಕೆ ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಇದೇ ಕಾರಣಕ್ಕೆ ಕೊಹ್ಲಿಯನ್ನ ಬಿಗ್ ಮ್ಯಾಚ್ ಪ್ಲೇಯರ್ ಅಂತ ಕರೆಯೋದು. ಇಂತಹ ವಿರಾಟ್ ಕೊಹ್ಲಿ ಇನ್ಮುಂದೆ ಚುಟುಕು ಕ್ರಿಕೆಟ್ನಲ್ಲಿ ಭಾರತದ ಜೆರ್ಸಿ ಹಾಕಿಕೊಂಡು ಕಾಣಿಸಿಕೊಳ್ಳೋದಿಲ್ಲ. ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ವಿರಾಟ್ ಕೊಹ್ಲಿ ಗುಡ್ ಬೈ ಹೇಳಿದ್ದಾರೆ. ಆ ಮೂಲಕ ವಿರಾಟ್ ಕೊಹ್ಲಿ ಟಿ ಟ್ವೆಂಟಿ ಜರ್ನಿ ವಿಶ್ವಕಪ್ ಗೆಲುವಿನೊಂದಿಗೆ ಅಂತ್ಯವಾಗಿದೆ. ಹಾಗಂತ ವಿರಾಟ್ ಕೊಹ್ಲಿಗೆ ಒಂದು ಫಾರ್ಮ್ಯಾಟ್ಗೆ ವಿದಾಯ ಹೇಳುವಷ್ಟು ಖಂಡಿತವಾಗಿಯೂ ವಯಸ್ಸಾಗಿಲ್ಲ. ಈ ವಿದಾಯದ ಹಿಂದಿನ ಕತೆ ಬೇರೆನೇ ಇದೆ. ನಿಮಗೆ ಗೊತ್ತಿಲ್ಲದ ಸತ್ಯವೊಂದನ್ನ ಹೇಳ್ತೀವಿ ಕೇಳಿ. ಟಿ ಟ್ವೆಂಟಿ ವಿಶ್ವಕಪ್ಗೆ ಸಭೆ ಸೇರಿದ್ದ ಸೆಲೆಕ್ಟರ್ಸ್ಗೆ ವಿರಾಟ್ ಕೊಹ್ಲಿಯನ್ನ ಆಯ್ಕೆ ಮಾಡದಂತೆ ಆದೇಶ ನೀಡಿದ್ದರು ಬಿಸಿಸಿಐ ಕಾರ್ಯದರ್ಶಿ ಜೈ ಶಾ. ಆದರೆ ಬಿಸಿಸಿಐ ಬಿಗ್ ಬಾಸ್ ಮಾತಿಗೆ ಕ್ಯಾರೇ ಎಂದಿರಲಿಲ್ಲ chief selector coach Rahul Dravid ಮತ್ತು captain Rohit Sharma. T twenty world ಕಪ್ಗೆ king Kohli ಬೇಕೇ ಬೇಕು ಅಂತ ಹಠ ಹಿಡಿದು ಆಯ್ಕೆ ಮಾಡಿದ್ರು. ಟಿ ಟ್ವೆಂಟಿ ವಿಶ್ವಕಪ್ಗೆ ಕೊಹ್ಲಿ ಬೇಡ ಅಂತ ಜೈ ಶಾ ಹೇಳಿದ್ದಕ್ಕೆ ಅನೇಕ ಕಾರಣಗಳಿರಬಹುದು. ಇವರಿಬ್ಬರ ನಡುವಿನ ಮನಸ್ತಾಪಗಳು, ಟಿ ಟ್ವೆಂಟಿಯಲ್ಲಿ ವಿರಾಟ್ ಸ್ಟ್ರೈಕ್ ರೇಟ್, ಕೊಹ್ಲಿ ಬದಲಿಗೆ ಬೇರೊಬ್ಬ ಆಟಗಾರನನ್ನ ಆಡಿಸುವ ಪ್ಲಾನ್, ಹೀಗೆ ಏನೇ ಇರಬಹುದು. ಆದರೆ ದೊಡ್ಡ ಆಟಗಾರನನ್ನ ಈ ರೀತಿ ಏಕಾಏಕಿ ವಿಶ್ವಕಪ್ ತಂಡದಿಂದ ಕೈಬಿಡಿ ಅಂದಿದ್ದು ಸರಿಯಲ್ಲ. ತೆರೆ ಹಿಂದೆ ನಡೆದಿದ್ದ ಮಸಲತ್ತು ಕೊಹ್ಲಿಗೆ ಚೆನ್ನಾಗಿಯೇ ಗೊತ್ತಾಗಿ ಹೋಗಿತ್ತು. ಇದು ತನ್ನ ಕೊನೆಯ ಟಿ ಟ್ವೆಂಟಿ ವಿಶ್ವಕಪ್ ಮಾತ್ರವಲ್ಲ, ಕೊನೆಯ ಟಿ ಟ್ವೆಂಟಿ ಮ್ಯಾಚ್ ಅನ್ನೋದನ್ನ ವಿರಾಟ್ ಡಿಸೈಡ್ ಮಾಡಿ ಆಗಿತ್ತು. ಭಾರತಕ್ಕೊಂದು ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಿಸಿಕೊಡಬೇಕು ಅನ್ನುವ ಛಲದೊಂದಿಗೆ ಆಡಿದ್ರು. ಅದರ ಪರಿಣಾಮವೇ ಆ ಅಮೋಘ ಇನ್ನಿಂಗ್ಸ್. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿದ್ದಾಯಿತು, ಫೈನಲ್ ಪಂದ್ಯದ ಪಂದ್ಯಶ್ರೇಷ್ಠ ಪ್ರಶಸ್ತಿಯೂ ಸಿಕ್ಕಿದ್ದಾಯಿತು. ಇನ್ನೇನು ಬೇಕು ಹೇಳಿ? ವಯಸ್ಸಿನ ಕಾರಣ ನೀಡಿ ಎಲ್ಲರ ಸಮ್ಮುಖದಲ್ಲೇ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿದಾಯ ಹೇಳಿಬಿಟ್ರು.
ತೆರೆಯ ಹಿಂದೆ ಜೈಶಾ ಮಾಡಿದ ಮಸಲತ್ತು ಗೊತ್ತಿದ್ದರೂ ಕೊಹ್ಲಿ ಮಾತ್ರ ಮೊನ್ನೆ ಜೈಶಾರಿಂದ ನಗು ನಗುತ್ತಲೇ ಮೆಡಲ್ ಹಾಕಿಸಿಕೊಂಡು ಅಪ್ಪುಗೆ ನೀಡಿದ್ರು. ಒಟ್ನಲ್ಲಿ ವಿರಾಟ್ ಕೊಹ್ಲಿಗೆ ಬಿಸಿಸಿಐ ಬಿಗ್ ಬಾಸ್ ಶಾಕ್ ಕೊಡಲು ಮುಂದಾಗಿದ್ರು. ಆದರೆ ಕಿಂಗ್ ಕೊಹ್ಲಿಯೇ ಬಿಸಿಸಿಐ ಬಿಗ್ ಬಾಸ್ಗೆ ಬಿಗ್ ಶಾಕ್ ಕೊಟ್ಟರು. ಈ ಶಾಕ್ನಿಂದ ಹೊರಬರಲು ಬಿಸಿಸಿಐಗೆ ತುಂಬಾ ದಿನಗಳು ಬೇಕಾಗಬಹುದು. ಯಾಕಂದ್ರೆ ವಿರಾಟ್ ಕೊಹ್ಲಿ ಇಲ್ಲದ ಭಾರತ ಆಡುವ ಟಿ ಟ್ವೆಂಟಿ ಪಂದ್ಯವನ್ನ ನೋಡಲು ಆಸಕ್ತಿ ತೋರಿಸುವವರ ಸಂಖ್ಯೆ ಕಡಿಮೆ. ವಿರಾಟ್ ಕೊಹ್ಲಿ ಭಾರತೀಯ ಕ್ರಿಕೆಟ್ನ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದ ಹಾಗೆ ಕೊಹ್ಲಿ ಯಾವತ್ತಿಗೂ ಕ್ರಿಕೆಟ್ ಲೋಕದ ಪೋಸ್ಟರ್ ಬಾಯ್. ಅದೇನೇ ಇರಲಿ, ಇಂತಹ ದಿಗ್ಗಜ ಆಟಗಾರ ಟಿ ಟ್ವೆಂಟಿ ಕ್ರಿಕೆಟ್ನಿಂದ ದೂರವಾಗಿದ್ದಾರೆ. ಅವರು ದೂರವಾಗಿದ್ರೂ ಅವರನ್ನ ಮಾತ್ರ ಕ್ರಿಕೆಟ್ ಲೋಕ ಎಂದಿಗೂ ದೂರ ಮಾಡೋದಿಲ್ಲ. ಕಿಂಗ್ ಕೊಹ್ಲಿಯ ಈ ನಿರ್ಧಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.